ಎಲ್ಲ ಪ್ರೇಕ್ಷಕರಿಗೂ LIVE MEDIAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ ನಿನ್ನೆ ಬೆಂಗಳೂರಿನಲ್ಲಿ ನಡೆದಂತಹ ಆ ಒಂದು ಭೀಕರ ದೃಶ್ಯದ ಕುರಿತಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಈ ಚಾನಲನ್ನು ನೀವು ಮೊದಲನೇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ ಐಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಬಂದು ಸೇರುವುದು. ವಿಡಿಯೋಗೆ ಕಾಲಿಡೋಣ. 18 ವರ್ಷಗಳ ಬಳಿಕ IPLನಲ್ಲಿ RCB Royal Challengers Bengaluru ತಂಡವು ಕಪ್ಪನ್ನು ಗೆದ್ದು ಅದರ ಸಂಭ್ರಮಾಚರಣೆಯ ವೇಳೆಯಲ್ಲಿ ಕರ್ನಾಟಕದ ವಿಧಾನಸೌಧದ ಮುಂಭಾಗದಲ್ಲಿ RCBಯು ಸಂಭ್ರಮಾಚರಣೆಯನ್ನು ನಡೆಸುವ ಸಂದರ್ಭದಲ್ಲಿ RCBಯ ಅಭಿಮಾನಿಗಳೆಡೆಯಲ್ಲಿ ಕಾಲ್ತುಳಿತ ಉಂಟಾಗಿ 11 ಜನರು ಕೊನೆಯುಸಿರೆಳೆದಿದ್ದಾರೆ. ಈ 11 ಜನರ ಸಾವಿಗೆ ಕಾರಣ ಯಾರು ಎಂಬ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅತ್ಯಧಿಕವಾಗಿ ಇಂದು ಚರ್ಚೆಯಾಗುತ್ತಿದೆ. ಅದರಲ್ಲಿ ಸರ್ಕಾರದ ವೈಫಲ್ಯವೇ ಇದಕ್ಕೆ ಕಾರಣ ಎಂದು ಅಧಿಕ ಜನರು ಅಭಿಪ್ರಾಯಪಡುತ್ತಿದ್ದಾರೆ. ಯಾಕೆಂದರೆ ಸರ್ಕಾರವೆಂದರೆ ಜನರ ಕ್ಷೇಮವನ್ನು ನೋಡಬೇಕಾದಂತಹ ಒಂದಾಗಿದೆ ಸರ್ಕಾರ. ಆದರೆ ಈ ಸರ್ಕಾರವೇ ಈ ಒಂದು ಪ್ರೋಗ್ರಾಮನ್ನು ಸಂಘಟಿಸಿ ಆ ಪ್ರೋಗ್ರಾಮ್ಗೆ ಇಷ್ಟೊಂದು ಜನರು ಬರುತ್ತಾರೆ ಎಂದು ಮುಂಚೆಯೇ ಆಲೋಚಿಸಿಕೊಂಡು ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಬೇಕಾದದ್ದು ಈ ಸರ್ಕಾರದ ಕೆಲಸವಾಗಿದೆ. ಆದರೆ ಯಾವುದೇ ರೀತಿಯ ಮುಂಜಾಗ್ರತೆ ಇಲ್ಲದೆ ಸರ್ಕಾರವು ಈ ಪ್ರೋಗ್ರಾಮನ್ನು ನಡೆಸಿದೆ. ಆದ್ದರಿಂದ ಸರ್ಕಾರವೇ ಇದಕ್ಕೆ ಹೊಣೆ ಎಂದು ಫ್ಯಾನ್ಸ್ಗಳು ಅಥವಾ RCBಯ ಅಭಿಮಾನಿಗಳು ಅಥವಾ ಕರ್ನಾಟಕದ ಕನ್ನಡಿಗ ಜನರು ಅಭಿಪ್ರಾಯಪಡುತ್ತಿದ್ದಾರೆ. ಅದೇ ರೀತಿಯಲ್ಲಿ RCB team ಕೂಡ ಈ ಸತ್ತವರ ಕುಟುಂಬಕ್ಕೆ ಹಣವನ್ನು ಪರಿಹಾರವಾಗಿ ನೀಡಬೇಕಿದೆ ಎಂದು ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಅಭಿಪ್ರಾಯಗಳು ಬರುತ್ತಿದೆ. ಅದೇ ರೀತಿಯಲ್ಲಿ ಭಾರತದ ಮಾಜಿ ನಾಯಕ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದಲ್ಲಿ ಕಳೆದ 18 ವರ್ಷಗಳಿಂದ ಆಡುತ್ತಿರುವಂತಹ ಕರ್ನಾಟಕದ ದತ್ತುಪುತ್ರ ವಿರಾಟ್ ಕೊಹ್ಲಿರವರು ಈ ವಿಷಯದಲ್ಲಿ ಮಾತನಾಡಲಿಲ್ಲ ಎಂಬ ಒಂದು ಆಕ್ರೋಶವೂ ಕೂಡ ಅಭಿಮಾನಿಗಳೆಡೆಯಲ್ಲಿ ಬರುತ್ತಿತ್ತು. ಆದರೆ ವಿರಾಟ್ ಕೊಹ್ಲಿರವರು ಇಂದು ಬೆಳಗ್ಗೆ ಇದರ ಕುರಿತು ಮಾತನಾಡಿದ್ದಾರೆ. ಅವರ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಇದರ ಕುರಿತು ಪೋಸ್ಟ್ ಮಾಡಿದ್ದಾರೆ. ಅದೇನೆಂದರೆ, ಇಂದು ಮಧ್ಯಾಹ್ನ ತಂಡದ ಆಗಮನದ ನಿರೀಕ್ಷೆಯಲ್ಲಿ ಬೆಂಗಳೂರಿನಾದ್ಯಂತ ಸಾರ್ವಜನಿಕ ಸಭೆಗಳ ಕುರಿತು ಮಾಧ್ಯಮ ವರದಿಗಳ ಮೂಲಕ ಬೆಳಕಿಗೆ ಬಂದಿರುವ ದುರದೃಷ್ಟಕರ ಘಟನೆಗಳಿಂದ ನಾವು ತೀವ್ರ ದುಃಖಿತರಾಗಿದ್ದೇವೆ. ಪ್ರತಿಯೊಬ್ಬರ ಸುರಕ್ಷತೆ ಮತ್ತು ಯೋಗಕ್ಷೇಮ ನಮಗೆ ಅತ್ಯಂತ ಮುಖ್ಯವಾಗಿದೆ. ಇದಾಗಿತ್ತು ವಿರಾಟ್ ಕೊಹ್ಲಿರವರ ಪ್ರತಿಕ್ರಿಯೆ ಎಂಬುದು. ಅದೇ ರೀತಿಯಲ್ಲಿ RCB Royal Challengers team ಕೂಡ ಮೃತರಾದವರ ಕುಟುಂಬಗಳಿಗೆ ಹಣವನ್ನು ಘೋಷಿಸಿದೆ. 5 ಲಕ್ಷ ಹಣವನ್ನು ಪರಿಹಾರವಾಗಿ ಘೋಷಿಸಿದೆ. ಅದೇ ರೀತಿಯಲ್ಲಿ ಸರ್ಕಾರವು 10 ಲಕ್ಷ ಒಬ್ಬೊಬ್ಬರ ಕುಟುಂಬಕ್ಕೆ ನೀಡುವುದಾಗಿಯೂ ಕೂಡ ಘೋಷಣೆಯನ್ನು ಮಾಡಿದೆ. ಆದರೆ ಎಷ್ಟು ಹಣ ಸಿಕ್ಕಿದರೂ ಕೂಡ ಒಂದೇ ಒಂದು ಜೀವವೂ ಕೂಡ ತಿರುಗಿ ಬರುವುದಿಲ್ಲ. ಅದೆಷ್ಟೋ ತಂದೆಯರು ತಾಯಂದಿರು ಗೋಳಾಡುತ್ತಿರುವಂತಹ ದೃಶ್ಯಗಳು ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣುವಾಗ ವಿಷಾದವಾಗುತ್ತಿದೆ. ಕಳೆದ 17 ವರ್ಷಗಳಿಂದಲೂ ಕಪ್ ಗೆಲ್ಲದೆ RCB ತಂಡವು ಹೀಗೆ ಎಲಿಮಿನೇಟರ್ಗಳಲ್ಲಿ ಅಥವಾ ಮತ್ತಿತರ ಪಂದ್ಯಗಳಲ್ಲಿ ಸೋತು ಹೊರಬರುತ್ತಿತ್ತು. ಆದರೆ ಈ ವರ್ಷ ಅದ್ಭುತವಾಗಿ ಆಡಿ ಫೈನಲ್ಗೆ ತಲುಪಿ ಫೈನಲ್ನಲ್ಲೂ ಕೂಡ ಜೂನ್ 3ರಂದು ನಡೆದ ಅಹಮದಾಬಾದ್ನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲೂ ಕೂಡ RCBಯು ಗೆದ್ದು ಇದೀಗ ಸಂಭ್ರಮಾಚರಣೆ ವೇಳೆಯಲ್ಲಿ ಇಂತಹ ಒಂದು ದುರದೃಷ್ಟಕರ ಘಟನೆಯು ನಡೆದು ಎಲ್ಲ ರೀತಿಯ ಸಂಭ್ರಮಾಚರಣೆಯೂ ಕೂಡ ನಿಂತು ಹೋಗಿದೆ. RCB ಅಭಿಮಾನಿಗಳಿಗೆ ಕಪ್ ಗೆದ್ದು 18 ಗಂಟೆಗಳ ಕಾಲ ಮಾತ್ರ ಸಂಭ್ರಮಿಸುವ ಒಂದು ಅವಕಾಶ ಸಿಕ್ಕಿದೆ. ಅದರ ನಂತರ ಈ ಒಂದು ದುರದೃಷ್ಟಕರ ಘಟನೆಯು ನಡೆದು RCB ಅಭಿಮಾನಿಗಳು ಸ್ತಬ್ಧರಾಗಿ ಹೋಗಿದ್ದಾರೆ. ಅವರಿಗೆ ಕಪ್ ಸಿಕ್ಕಿದಂತಹ ಆ ಒಂದು ಸಂತೋಷವು ಈ ಒಂದು 11 ಮರಣಗಳಲ್ಲಿ ಅಲ್ಲಿಂದ ಇಲ್ಲದಾಗಿದೆ. ಅದರ ನಂತರ ಪ್ರತಿಕ್ರಿಯಿಸಿದ DCM DK Shivakumar ರವರು ಗಳಗಳನೆ ಅತ್ತುಕೊಂಡು ಮೀಡಿಯಾಗಳ ಮುಂದೆ ಗಳಗಳನೆ ಅತ್ತು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಪುಟ್ಟ ಮಕ್ಕಳು ಸಹಿತ, ಅದೇ ರೀತಿಯಲ್ಲಿ ಇಂಜಿನಿಯರ್ಗಳು, ಡಾಕ್ಟರ್ಗಳು, ಹೀಗೆ ಹಲವಾರು ಮಂದಿ ಮೃತಪಟ್ಟಿದ್ದಾರೆ. ಇದರಲ್ಲಿ ಬಹಳ ಅಧಿಕ ಸಂಕಟವಿದೆ. ಕರ್ನಾಟಕ ಸರ್ಕಾರವು ಹೊಣೆ ಎಂದು ಕೂಡ ಹೇಳಿದ್ದಾರೆ. ಆದರೆ ಕರ್ನಾಟಕ ಸರ್ಕಾರವು ಬೇಕಾದ ರೀತಿಯಲ್ಲಿ ಸೌಲಭ್ಯಗಳನ್ನು ಮಾಡಿದ್ದು, 5,000 ಪೊಲೀಸರನ್ನು ನೇಮಿಸಿಯೂ ಕೂಡ ಇಷ್ಟೊಂದು ಜನರು ಬರುತ್ತಾರೆ ಎಂಬ ಯಾವುದೇ ಒಂದು ಮುನ್ಸೂಚನೆಯೂ ಕೂಡ ನಮಗೆ ಇರಲಿಲ್ಲ. ಅಷ್ಟು ಬೇಗ RCB ಅಥವಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕಪ್ ಗೆದ್ದ ನಂತರ ಅಷ್ಟಕ್ಕೂ ಬೇಗವಾಗಿಯೇ ಬೆಂಗಳೂರಿಗೆ ಅವರನ್ನು ಕರೆದು ವಿಜಯದ ಪರೇಡನ್ನು ಮಾಡುವ ಒಂದು ತೀರ್ಮಾನವನ್ನು ಸರ್ಕಾರವು ಕೈಗೊಂಡಿತ್ತು. ಆದ್ದರಿಂದ ಸರ್ಕಾರವು 30-40 ಸಾವಿರ ಜನರು ಮಾತ್ರ ಅಲ್ಲಿ ನೆರೆಯುತ್ತಾರೆ ಎಂಬ ಒಂದು ಭ್ರಮೆಯಿಂದ ಇದ್ದರೆ, RCBಯ 8, 9, 10ರಷ್ಟು ಲಕ್ಷ ಮಂದಿ RCBಯ ಅಭಿಮಾನಿಗಳು ವಿಧಾನಸೌಧದ ಮುಂಭಾಗದಲ್ಲಿ ಜಮಾಯಿಸಿದ್ದಾರೆ ಎಂದು ವರದಿಗಳು ಹೇಳುತ್ತಿದೆ. ಈ ಇಷ್ಟಕ್ಕೂ ಭ್ರಮೆಗಿಂತ ಮಿಗಿಲಾಗಿ ಜನರು ಬಂದ ಕಾರಣದಿಂದ ಈ ಒಂದು ಮರಣವು ನಡೆದಿದೆ ಎಂದು DK Shivakumar ರವರು ಹಾಗೂ ಸಿದ್ದರಾಮಯ್ಯರವರು ಅಭಿಪ್ರಾಯಪಟ್ಟಿದ್ದಾರೆ. ಇದರ ಕುರಿತು RCB ತಂಡದ ಎಲ್ಲ ಆಟಗಾರರು ಕೂಡ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿದ್ದಾರೆ. ವಿರೋಧ ಪಕ್ಷದ ನಾಯಕರೆಲ್ಲರೂ ಕೂಡ ಕಾಂಗ್ರೆಸ್ನ ತಲೆಯನ್ನು ತಿನ್ನುತ್ತಿದ್ದಾರೆ. ಅಂದರೆ ಕಾಂಗ್ರೆಸ್ ಸರ್ಕಾರದ DK Shivakumar ರವರು ಆಗಲಿ, ಸಿದ್ದರಾಮಯ್ಯವರಾಗಲಿ, ಎಲ್ಲರೂ ಕೂಡ ಸ್ಟೇಜ್ನಲ್ಲಿ ಹತ್ತಿ ಸೆಲ್ಫಿ ತೆಗೆಯುವುದರ ಅರ್ಜೆಂಟ್ನಲ್ಲಿದ್ದರೆ ಇಲ್ಲಿ ಕೆಳಗಿರುವಂತಹ ಕರ್ನಾಟಕದ ಅಮಾಯಕ ಜನರು ಬಲಿಯಾಗುತ್ತಿದ್ದರು. ಇದಕ್ಕೆ ಮುಂಚೆಯೇ ರೆಡಿಯಾಗಿಕೊಂಡು ಎಲ್ಲ ರೀತಿಯ ಬೇಕಾದ ಸೌಕರ್ಯಗಳನ್ನು ಒದಗಿಸಬೇಕಾದದ್ದು ಕರ್ನಾಟಕ ಸರ್ಕಾರದ ಕೆಲಸವಾಗಿತ್ತು. ಆದರೆ ಕರ್ನಾಟಕ ಸರ್ಕಾರವು ಈ ವಿಷಯದಲ್ಲಿ ವೈಫಲ್ಯಗೊಂಡಿದೆ ಎಂಬುದು ನಿಜವಾದ ಮಾತಾಗಿದೆ.